ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ನಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಂದು ಇನ್ಫಾರ್ಮೇಷನ್ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ದಯಮಾಡಿ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ವಿಡಿಯೋ ಅಂತ ಅನ್ಸಿದ್ರೆ ನಿಮ್ಮ friends and family members WhatsApp ಗ್ರೂಪ್ಗೆ ನೀವು ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡ್ಬೋದು. ಸ್ನೇಹಿತರೆ, ನಾನು ಇವತ್ತು ಹೇಳಬೇಕು ಅಂತ ಹೊರಟಿರೋ ವಿಷಯ ಏನಪ್ಪ ಅಂತ ಅಂದರೆ, ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಬೇಕು ಅಂತ ಅಂದರೆ, ಈಗ ಒಂದು ಇನ್ಸ್ಟಾಗ್ರಾಮ್ನೇ ತಗೊಳ್ಳೋಣ. ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ನಿಮಗೆ ಒಬ್ಬರು ರೀಲ್ಸ್ ಮಾಡೋರು ನಿಮಗೆ ತುಂಬ ಇಷ್ಟ ಆಗಿರ್ತಾರೆ ಅಂತ ಅಂದ್ಕೊಳ್ಳೋಣ. ಅವರು ಏನು ಮಾಡ್ತಾರಪ್ಪ ಅಂತ ಅಂದರೆ, ಕೆಲವೊಂದು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾರೆ, ಪ್ರಮೋಟ್ ಮಾಡ್ತಾರೆ. ಅಂತ ಅಂದರೆ, ಈ ಒಂದು ಬೆಟ್ಟಿಂಗ್ ಆ್ಯಪಲ್ಲಿ ನಾನು 100 ರೂಪಾಯಿನ ದುಡ್ಡು ಹಾಕಿದೆ, ನಾನು 1000 ರೂಪಾಯಿ ದುಡಿದೆ, ಹಾಗೆ 10,000 ರೂಪಾಯಿ ದುಡಿದೆ, ಲಕ್ಷಾಂತರ ರೂಪಾಯಿ ದುಡಿದೆ, ನಾನು ಈ ಒಂದು ಬೆಟ್ಟಿಂಗ್ ಆ್ಯಪಿಂದ ಕಾರ್ನೇ ತೊಗೊಂಡೆ, ಬೈಕ್ನೇ ತೊಗೊಂಡೆ, ಒಂದು ಸೈಟ್ ಕೂಡ ತೊಗೊಂಡೆ, ಈ ರೀತಿ ಒಂದು ಪ್ರಮೋಷನ್ ಮಾಡೋದು ಇತ್ತೀಚೆಗೆ ಒಂಥರ ಕಾಮನ್ ಆಗೋಗಿದೆ. ಎಲ್ಲರೂ ಸಹ ನೋಡೇ ನೋಡಿರ್ತೀರ ಈ ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಈ ವಿಡಿಯೋ ಕ್ರಿಯೇಟರ್ಗಳು ಏನು ಮಾಡ್ತಾರೆ, ಅವರು ಈ ಒಂದು ಪ್ರಮೋಷನ್ಗಳನ್ನ ಮಾಡ್ತಾ ಇರ್ತಾರೆ. ಈ ಒಂದು ಪ್ರಮೋಷನ್ನ ನೋಡಿಕೊಂಡು ಒಬ್ಬ ಹೆಣ್ಣು ಮಗಳು, ಆ ಒಂದು ಹೆಣ್ಣು ಮಗಳು ಏನು ಮಾಡ್ತಾರೆ ಅಂತ ಅಂದರೆ, ಆ ಒಂದು ಆ್ಯಪನ್ನು ಓಪನ್ ಮಾಡ್ತಾರೆ. ಯಾವುದೋ ಒಂದು app, ಆ ಒಂದು ಆ್ಯಪನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಾದಮೇಲೆ ಮೊದಲಿಗೆ 100 ರೂಪಾಯಿ ದುಡ್ಡನ್ನ ಹಾಕ್ತಾರೆ. ಆ ಒಂದು ದುಡ್ಡು ಅವರಿಗೆ ಕ್ಷಣ ಮಾತ್ರದಲ್ಲಿ ತ್ರಿಬಲ್ ಆಗೋಗುತ್ತೆ. 100 ರೂಪಾಯಿ ಹಾಕಿದ್ದು ಅವರು ಒಂದು ಆಟ ಆಡಿ ಮುಗಿಸೋಷ್ಟೊತ್ತಿಗೆ 300, 400 ಈ ರೀತಿ ಹಣವನ್ನು ಅವರು ಗಳಿಸ್ತಾರೆ. ಅದು ಗಳಿಸಾದ್ಮೇಲೆ ಏನಾಯ್ತದೆ ಅಂದರೆ, ಓ ಇಷ್ಟೊಂದು ಒಂದೇ ಒಂದು ನಿಮಿಷಕ್ಕೆ ಇಷ್ಟೊಂದು ದುಡ್ಡು ಬಂತಲ್ಲ, ನಾವು ಯಾರಿಗೆ ಆದರೂ ಅದೊಂಥರ ಅಡಿಕ್ಷನ್ ಆಗೋಗ್ಬಿಡುತ್ತೆ. ಅದೇ ರೀತಿ ಆಕೆಗೂ ಸಹ ಒಂದು ಅಡಿಕ್ಷನ್ ಶುರುವಾಗೋಗಿದೆ. ಯಾವ ರೀತಿ ಅಂತ ಅಂದರೆ, ಡೈಲಿ ಇನ್ನೇನು ಇಲ್ಲ, ಮೊಬೈಲ್ ತಗೊಳ್ಳೋದು, ಆ ಒಂದು ಆ್ಯಪ್ನ ಓಪನ್ ಮಾಡೋದು, ಓಪನ್ ಮಾಡಾದಮೇಲೆ ಆ ಒಂದು app ಮೂಲಕ ಆಟಗಳನ್ನ ಆಡೋದು, ದುಡ್ಡನ್ನು ಗಳಿಸೋದು, ಇದೇ ಒಂದು ಅವರಿಗೆ ಒಂಥರ ಅಭ್ಯಾಸ ಆಗೋಗುತ್ತೆ. ಟ್ರೈ ಮಾಡೋಣ ನೋಡೋಣ ಅಂತ ಅಂದ್ಬಿಟ್ಟು, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ಆ್ಯಪಲ್ಲೇ ಇವರು ಆಟನ ಶುರು ಮಾಡಿದ್ದು. ಆದರೆ ಇದೇ ಒಂದು ಅವರಿಗೆ ಅಭ್ಯಾಸ ಆಗೋಗುತ್ತೆ. ಅಭ್ಯಾಸ ಆಗಿ ದಿನಾಗಲೂ ಹೀಗೆ ಆಡಿ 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 ಒಂದು 50-60 ಸಾವಿರ ರೂಪಾಯಿಯಷ್ಟು ದುಡ್ಡನ್ನು ಅವ್ರು ಗಳಿಸ್ಕೊಳ್ತಾರೆ. ಗಳಿಸ್ಕೊಂಡಾದ್ಮೇಲೆ ಗೊತ್ತಲ್ವಾ, ನಮಗೆಲ್ಲ ಆಸೆ ಅಲ್ಲ, ದುರಾಸೆ ಜಾಸ್ತಿ ಅಲ್ವಾ. ಆ ಒಂದು ಕಾರಣಕ್ಕೋಸ್ಕರ ಆಡಿ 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 ಅದೇನಾಗ್ತಾ ಬರುತ್ತೆ ಅಂತ ಅಂದರೆ, ದುಡ್ಡು ಗಳಿಸಿದಂಥ ಬಂದಂಥ ದುಡ್ಡೆಲ್ಲ ಹೋಗಲಿಕ್ಕೆ ಶುರು ಆಗುತ್ತೆ. ಹೋಗಿ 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 ಏನಾಗ್ಬಿಡುತ್ತೆ ಅಂತ ಅಂದರೆ, ಅದು ಅಡಿಕ್ಷನ್ ಆಗೋಗಿರುತ್ತೆ. ಇವರು ದುಡ್ದಂಥ ಅಂದರೆ ಆ ಒಂದು app ಮೂಲಕ, ಬೆಟ್ಟಿಂಗ್ app ಮೂಲಕ ಆಡಿ ಬಂದಂತಹ ದುಡ್ಡು ಎಲ್ಲ ಖಾಲಿಯಾಗೋಗುತ್ತೆ. ಖಾಲಿ ಆದಾದಮೇಲೆ ಮತ್ತಿನ್ನೇನು ಮಾಡೋಕ್ಕಾಗುತ್ತೆ, ಇರೋ ದುಡ್ಡು, ಇವರ ಒಂದು ದುಡ್ಡನ್ನು, ಆಕೆ ಒಂದು ದುಡ್ಡನ್ನು ಈಗ ಸೇವಿಂಗ್ಸ್, ಪ್ರತಿಯೊಂದು ಹೆಣ್ಮಕ್ಳು ಖಂಡಿತವಾಗ್ಲೂ ಸೇವಿಂಗ್ಸ್ ಅವ್ರದ್ದೇ ಆಗಲಿ, ಅದು ಚಿಕ್ಕ ಅಮೌಂಟ್ ಆಗಿರ್ಬೋದು, 100 ಆಗಿರ್ಬೋದು, 1000 ಆಗಿರ್ಬೋದು, ಖಂಡಿತವಾಗ್ಲೂ ಅವರಿಗೆ ಸಿಕ್ಕಂತಹ ದುಡ್ಡನ್ನು ನಾವು ಏನು ಮಾಡಿರ್ತೀವಿ ಅಂತಂದರೆ ಕೂಡಿಟ್ಟಿರ್ತೀವಿ. ಆ ಒಂದು ಕೂಡಿಟ್ಟ ಹಣವನ್ನು ಸಹ ಆ ಒಂದು app ಗೆ ಅಂದರೆ ಹಾಕ್ತಾಳೆ. ಅದು ಹಾಕಾದ್ಮೇಲೆ ಅದೇನಾಗುತ್ತೆ, ಆ ದುಡ್ಡು ಹೋಗುತ್ತೆ. ಆ ದುಡ್ಡು ಹೋದಾದ್ಮೇಲೆ ಅಭ್ಯಾಸ ಆಗೋಗಿರುತ್ತಲ್ವ, ಈಗಾಗಲೇ ಅಡಿಕ್ಷನ್, ಅದಕ್ಕೆ ಏನಂತಾರೆ ಅಡಿಕ್ಷನ್ ಆಗೋಗಿರುತ್ತೆ. ಬಿಡಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಅವಾಗ ಏನು ಮಾಡ್ತಾರೆ ಅಂತಂದರೆ ಫ್ರೆಂಡ್ಗಳ ಹತ್ರ ದುಡ್ಡನ್ನ ಇಸ್ಕೊಂಡು ಆಡೋಕ್ಕೆ ಶುರು ಮಾಡ್ತಾಳೆ. ಸರಿ ಅಂತ ಅಂತ ಅಂದಮೇಲೆ ಆ ದುಡ್ಡು ಸಹ ಹೋಗುತ್ತೆ. ಆಮೇಲೆ ರಿಲೇಟಿವ್ಸ್ ಹತ್ರ ಈಗ ಏನಾಗೋಗುತ್ತೆ, ಅಡಿಕ್ಷನ್ ಆಗೋಗಿದೆ, ಇಷ್ಟೊಂದು ದುಡ್ಡು ಬಂದಿತ್ತು, ಆ ದುಡ್ಡನ್ನು ನಾನು ಇವಾಗ ಕಳ್ಕೊಬಿಟ್ಟಿದ್ದೀನಿ, ಆ ದುಡ್ಡನ್ನು ನಾನು ವಾಪಸ್ಸು ಆಡಬೇಕು, ನನಗೆ ಗೆಲ್ಲಬೇಕು, ಅದು ಒಂದು ಮೈಂಡ್ ಬಂದು ಮೈಂಡ್ ಸೆಟ್ ಆಗೋಗಿರುತ್ತೆ, ಅದು ಮೈಂಡಲ್ಲಿ ಬಂದು ಕೂತ್ಕೊಬಿಟ್ಟಿರುತ್ತೆ, ಅದನ್ನು ತೆಗ್ದಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಹೀಗೆ ಆಡಿ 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 ಆ ಒಂದು ಆಕೆ ಒಂದು ಅಕೌಂಟಿಗೆ ಅವರ ಯಜಮಾನ್ರು ಯಾವುದೋ ಒಂದು ದುಡ್ಡನ್ನು ಹಾಕ್ಸಿರ್ತಾರೆ. ಅವರ ಯಜಮಾನ್ರು ಹಾಕ್ಸಿದಂತಹ ದುಡ್ಡನ್ನು ಸಹ ಈಕೆ ಆ ಒಂದು app ಗೆ ಹಾಕಿ ಆ ದುಡ್ಡನ್ನು ಸಹ ಸಂಪೂರ್ಣವಾಗಿ ಕಳ್ಕೊಳ್ತಾರೆ. ಅದಾದಮೇಲೆ ಗೊತ್ತಲ್ಲ, ಫ್ರೆಂಡ್ಸ್ ಹತ್ರ, ರಿಲೇಷನ್ ಹತ್ರ ಈಗ ಹೆಂಗೂ ಹೋಗ್ಬಿಟ್ಟಿದೆ, ಈಗ ಅವರ ಯಜಮಾನ್ರು ಹಾಕ್ಸಿದ ದುಡ್ಡು ಸಹ ಹೋಗ್ಬಿಟ್ಟಿದೆ, ಅದನ್ನ ನಾನು ಮತ್ತೆ ಹೆಂಗೆ ರಿಕವರಿ ಮಾಡೋದು ಅಂತ ಅಂದ್ಬಿಟ್ಟು ಮತ್ತೆ ಇಸ್ಕೊಂಡು ಇಸ್ಕೊಂಡು ಆಡೋಕ್ಕೆ ಶುರು ಮಾಡ್ತಾಳೆ. ಅದು ಹೆಚ್ಚಿಗೆ ದಿನ ಅವರ ಯಜಮಾನ್ರಿಂದ, ಅವ್ರ ಮನೆಯವರಿಂದ ಮುಚ್ಚಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವರು ಹಾಕ್ಸಿದಂತಹದ್ದು ಬಹಳ ಅಂದರೆ ನಮ್ಮಂಥ ಲೋವರ್ ಮಿಡ್ಲ್ ಕ್ಲಾಸ್ ಅವರಿಗೆಲ್ಲ ತುಂಬ ದೊಡ್ಡ ಅಮೌಂಟ್ ಅದು. ಅಷ್ಟು ಅಮೌಂಟನ್ನ ಈಕೆಗೆ ಹೊಂದಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದಮೇಲೆ ಅವರ ಯಜಮಾನ್ರಿಗೂ ಸಹ ಗೊತ್ತಾಗುತ್ತೆ. ಅವರ ಯಜಮಾನ್ರಿಗೆ ಗೊತ್ತಾದಮೇಲೆ ಪಾಪ ಅವ್ರ ಯಜಮಾನ್ರು ಏನೋ ಸ್ವಲ್ಪ ಬೈದು ಬುದ್ಧಿ ಹೇಳಿ ಆ ಒಂದು ಆಟನ ಅವಳಿಂದ ಬಿಡಿಸಿದ್ದಾರೆ. ಅವಳಿಗೂ ಅರ್ಥ ಆಗಿದೆ. ಯಾಕೆ ಅಂತಂದರೆ ಅವಳಿಗೂ ಸಹ ಒಂದು ಮಗು ಇತ್ತು, ಅದನ್ನೆಲ್ಲ ಅವರು ಹೇಳಿ ಆ ಒಂದು ಆಟದಿಂದ ಅವಳನ್ನ ದೂರ ಮಾಡಿದ್ದಾರೆ. ಸ್ನೇಹಿತರೆ, ಆದಷ್ಟು ಯಾರೋ ಒಬ್ಬರು ನಿಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಹೇಳಿದರು ಈ ಒಂದು app ಗೆ ದುಡ್ಡು ಹಾಕಿ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ, ಈ ಒಂದು ಆಟನ ಆಡಿ ಅಂತಂದರೆ ದಯವಿಟ್ಟು ಯಾರು ಸಹ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಆಡ್ಲಿಕ್ಕಂತೂ ಹೋಗಬೇಡಿ. ಯಾಕಂತ ಅಂದರೆ ಅದರಿಂದ ಗಳಿಸಿರೋರ್ಗಿಂತ ಕಳ್ಕೊಂಡಿರೋರೇ ಹೆಚ್ಚು ಸ್ನೇಹಿತರೆ. ಆ ಒಂದು ಕಾರಣಕ್ಕೋಸ್ಕರ ಈಕೆ ಬರೀ ಸಾವಿರಗಳಲ್ಲೆಲ್ಲ ಕಳ್ಕೊಂಡಿದ್ದಂತಹ ಮೊತ್ತ ಹೆಚ್ಚು ಕಡಿಮೆ ಲಕ್ಷದ ಚಿಲ್ಲರೆ, ಲಕ್ಷ ದಾಟಿ ಈಕೆ ಕಳ್ಕೊಂಡಿರೋಂಥದ್ದು. ಒಂದು ಹೆಣ್ಣು ಮಗಳೇ ಇಷ್ಟೊಂದು ಇನ್ಫ್ಲೂಯೆನ್ಸ್ ಆಗಿ ಇಷ್ಟೊಂದು ಆಡಿ ಇಷ್ಟೊಂದು ದುಡ್ಡನ್ನ ಕಳ್ಕೊಂಡಿರ್ಬೇಕಾದ್ರೆ ಯೋಚನೆ ಮಾಡಲೇಬೇಕಾದಂಥ ವಿಚಾರ. ಆದಷ್ಟು ನಿಮ್ಮ ಮಕ್ಕಳು ಮೊಬೈಲ್ಗಳು ಈಗಂತೂ ಎಲ್ಲರ ಕೈಲೂ, ಕಾಲೇಜಿಗೆ ಹೋಗೋಂಥ ಎಲ್ಲ ಮಕ್ಕಳ ಕೈಲೂ ಮೊಬೈಲ್ ಅಂತೂ ಇರುತ್ತೆ. ಆದಷ್ಟು ಅವ್ರುಗಳನ್ನ ಮೊಬೈಲ್ಗಳನ್ನ ಹಾಗೆ ಅವರ ಏನು ಪೇಮೆಂಟ್ app ಗಳಿರುತ್ತಲ್ವ, ಆ ಒಂದು app ಗಳ ಮೇಲೂ ಸಹ ಒಂದು ಕಣ್ಣನ್ನು ಇಟ್ಟಿರಿ. ಯಾಕಂತಂದರೆ ಯಾರು ಯಾವಾಗ ಬೇಕಾದರೂ, ಯಾಕಂದರೆ ಇದೆಲ್ಲೂ ಹೋಗಿ ಆಡುವಂಥದ್ದಲ್ಲ ಅಲ್ವಾ, ಮನೆಯಲ್ಲೇ ಕೂತಿದ್ದ ಜಾಗದಲ್ಲೇ ಗೇಮ್ ಥರ ಆಡಿಕೊಂಡು ನಾವೇನಂತ ಅಂದ್ಕೊಳ್ತೀವಿ, ಓ ಏನೋ ಗೇಮ್ ಆಡ್ತಾಯಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ನಮ್ಮ ಮಕ್ಳೇನೋ ಗೇಮ್ ಆಡ್ತಾಯಿದ್ದಾರೆ, ಮಾಡ್ಕೊಳ್ಳಿ ಆಡ್ಕೊಳ್ಳಿ, ಏನೋ ಒಂದು ಸ್ವಲ್ಪ ಹೊತ್ತಲ್ವ, ಅವ್ರಿಗೂ ಟೈಮ್ ಪಾಸ್ ಆಗಬೇಕಲ್ವ ಅಂತ ಸುಮ್ಮನೆ ಆಗ್ಬಿಡ್ತೀವಿ. ದಯವಿಟ್ಟು ಈ ಒಂದು ವಿಚಾರನ ಸ್ವಲ್ಪ ಗಮನ ವಹಿಸಿ ಆದಷ್ಟು ಎಚ್ಚರಿಕೆಯಿಂದ ಇರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.
ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ದುಡ್ಡನ್ನು ದುಡಿಯೋದು ತುಂಬ ಕಷ್ಟ, ಆದರೆ ಕಳೆಯೋದು ನೋಡಿ ಕೇವಲ ಕ್ಷಣ ಮಾತ್ರದಲ್ಲಿ ನಾವು ಹಣವನ್ನು ಕಳೆದು ಬಿಡ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಆದಷ್ಟು ಜಾಗೃತಿಯಾಗಿರಿ. ಯಾರೋ ಏನೋ ಹೇಳಿದ್ರು ಅಂತ ಯಾವುದೇ app ಗಳನ್ನ ದಯಮಾಡಿ ಇನ್ಸ್ಟಾಲ್ ಮಾಡಿಕೊಂಡು ಗೇಮ್ಗಳನ್ನ ದಯಮಾಡಿ ಆಡಲಿಕ್ಕೆ ಹೋಗಬೇಡಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ವಿಡಿಯೋ ಅಂತ ಅನಿಸಿದ್ರೆ ನಿಮ್ಮ friends and family members WhatsApp ಗ್ರೂಪ್ಗಳಿಗೆ ನೀವು ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.